Hi friends, welcome back to Maitri's Cooking and Creations. ನೋಡಿ ಫ್ರೆಂಡ್ಸ್, ಇವತ್ತು ನನ್ನ ಅಡುಗೆ ಮನೆಯಲ್ಲಿ ತುಪ್ಪದ ಮೈಸೂರು ಪಾಕ್ ರೆಡಿಯಾಗಿದೆ. ನಾನು ಈಗಾಗಲೇ ನಿಮ್ಮ ಜೊತೆ ಮೈತ್ರೀಸ್ ಹೋಮ್ ಹೋಮ್ ಪ್ರಾಡಕ್ಟ್ ಅಂತ ನಾನು ಫುಡ್ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿರೋದ್ರ ಬಗ್ಗೆ ಶೇರ್ ಮಾಡ್ಕೊಂಡಿದ್ದೀನಿ ಅಲ್ವಾ. ಇವತ್ತು ನೋಡಿ, ಈ ಮೈಸೂರು ಪಾಕ್ ಕೂಡ ಒಂದು ಆರ್ಡರ್ಗೆ ಅಂತ ತಯಾರಾಗಿರೋದು. ನೋಡಿ, ಎಷ್ಟು ಚೆನ್ನಾಗಿ ಟೆಕ್ಸ್ಚರ್ ಬಂದಿದೆ ಅಂತ ನೀವೇನೇ ನೋಡಬಹುದು. ತುಂಬ ಚೆನ್ನಾಗಿದೆ, ಬಾಯಲ್ಲಿಟ್ಟರೆ ಚೆನ್ನಾಗಿ ಕರಗೋಗುತ್ತೆ, ಆ ತರಹ ಆಗಿದೆ. ತುಂಬ ಚೆನ್ನಾಗಿ ಬಂದಿದೆ ಈ ಟೆಕ್ಸ್ಚರ್. ಬೇಕಿದ್ರೆ ನೋಡಿ, ಈ ತರಹ ಮೈಸೂರು ಪಾಕ್ ನಿಮಗೂ ಬೇಕು ಅಂತಾದರೆ ಖಂಡಿತ ಈ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ನಿಮಗೆ ಯಾವ್ಯಾವ ತಿಂಡಿಗಳು ಬೇಕು ಅದನ್ನು ನಾವು ತಯಾರಿಸಿ, ಶುಚಿ ರುಚಿಯಾಗಿ ಕೂಡ ತಯಾರಿಸಿ ನಿಮ್ಮ ಮನೆಗೆ ಕಳುಹಿಸ್ಕೊಡ್ತೀವಿ. ಹಾಗೆಯೇ ಸ್ನೇಹಿತರೆ, ನಾನು ಮಾಡುವಂತಹ ಸಾಂಬಾರು ಪೌಡರ್ಗೂ ಕೂಡ ತುಂಬಾ ಬೇಡಿಕೆ ಬರ್ತಾ ಇದೆ. ಯಾಕೆಂದರೆ ಈ ತಿಂಗಳೇ ಐದು ಕೆ ಜಿಯಷ್ಟು ಸಾಂಬಾರು ಪೌಡರು ಖಾಲಿಯಾಯಿತು. ಎಲ್ಲರೂ ಜನರೆಲ್ಲ ಮೆಚ್ಕೊಳ್ತಾ ಇದ್ದಾರೆ ಸಾಂಬಾರು ಪೌಡರ್ ತೊಗೊಂಡವರು. ಸಾಂಬಾರು ಪೌಡರ್ನಲ್ಲೂ ಕೂಡ ಅಷ್ಟೇ ಇನ್ಸ್ಟೆಂಟ್ ಸಾಂಬಾರು ಪೌಡರ್ ಒಂದಿದೆ. ಅದಕ್ಕೆ ನಾನು ಬೇಳೆಗಳನ್ನೆಲ್ಲ ಹಾಕಿ ಮಾಡಿರುವಂಥದ್ದು. ಅದಕ್ಕೆ ನಾವು ಕೇವಲ ತರಕಾರಿಯನ್ನು ಬೇಯಿಸಿ ಸಾಂಬಾರು ಪೌಡರನ್ನು ಹಾಕಿ ಮಾಡುವಂಥದ್ದು. ಮತ್ತೊಂದು ನಾರ್ಮಲ್ ಸಾಂಬಾರು ಪೌಡರು, ಎರಡು ತರಹದ ಸಾಂಬಾರು ಪೌಡರನ್ನು ರೆಡಿ ಮಾಡ್ತೀನಿ. ಹಾಗೆ ನಾನು ಮಲೆನಾಡಿನ ಕಷಾಯ ಪೌಡರ್ ಅಂತಲೇ ಹೇಳ್ಬೋದು. ಕಷಾಯ ಪೌಡರ್ಗೂ ಕೂಡ ಅಷ್ಟೇ ಒಂದು ಇಪ್ಪತ್ತು ತರಹದ ಸಾಮಗ್ರಿಗಳನ್ನು ಹಾಕಿ ಕಷಾಯ ಪೌಡರನ್ನು ರೆಡಿ ಮಾಡಲಾಗತ್ತೆ. ಅದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು, ಅದರಲ್ಲೂ ಇವಾಗ ಮಳೆಗಾಲದಲ್ಲಿ. ಹಾಗೆಯೇ ಹಲಸಿನ ಹಣ್ಣಿನ ಮೈಸೂರು ಪಾಕ್ ಕೂಡ ಮಾಡ್ತಾ ಇದ್ದೀನಿ. ಬಟ್ ಇವಾಗ ಇನ್ನು ಒಂದೆರಡು ಬ್ಯಾಚಲ್ಲಿ ಹಲಸಿನ ಹಣ್ಣಿನ ಮೈಸೂರು ಪಾಕ ಖಾಲಿ ಆಗ್ಬೋದು. ಯಾಕೆಂದರೆ ಹಲಸಿನ ಸೀಸನ್ ಮುಗೀತಲ್ವ, ಇನ್ನೇನು ಹಲಸಿನ ಹಣ್ಣು ಸಿಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೋಡಿ, ಇದು ಸೆವೆನ್ ಕಪ್ ಸ್ವೀಟು. ಇದು ಸೆವೆನ್ ಕಪ್ ಸ್ವೀಟನ್ನು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಇದು ಕೂಡ ಅಷ್ಟೇ ತೊಗೊಂಡಂಥ ಕಸ್ಟಮರು ತುಂಬ ಇಷ್ಟಪಟ್ಟು ನನಗೆ ಮೆಸೇಜನ್ನು ಹಾಕ್ತಾ ಇದ್ದಾರೆ. ಈ ತರಹ ನಾವು ಮಾಡಿರುವಂತಹ ತಿಂಡಿಗಳನ್ನು ಇಷ್ಟಪಟ್ಕೊಂಡು ನಮಗೊಂದು ಒಳ್ಳೆ ಮೆಸೇಜನ್ನು ಹಾಕಿದರೆ ನಮಗೆ ತುಂಬಾ ಖುಷಿ ಆಗುತ್ತೆ ಅಲ್ವಾ. ನಾವು ಮಾಡಿರೋದಕ್ಕೂ ಸಾರ್ಥಕ ಅಂತ ಅನಿಸುತ್ತೆ. ಈ ಥರ ಬಾಕ್ಸ್ಗಳಲ್ಲಿ ನಾನು ಪ್ಯಾಕ್ ಮಾಡಿ ಕಳುಹಿಸಿ ಕೊಡ್ತೀನಿ. ಹಾಗೆಯೇ ಸ್ನೇಹಿತರೆ, ಇಷ್ಟೇ ಅಲ್ಲದೆ ನಾನು ಮಖಾನ ಬೈಟ್ಸ್ ಅಂತ ಸ್ವೀಟನ್ನು ಕೂಡ ಮಾಡ್ತೀನಿ. ಅದಕ್ಕೂ ಕೂಡ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಹಾಗೆಯೇ ನಾನು ಇವಾಗ ಹೊಸ ಹೊಸ ಇನ್ನೂ ಕೆಲವೊಂದು ರೆಸಿಪಿಗಳನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದನ್ನು ಕೂಡ ನಾನು ಮುಂದೆ ನನ್ನ ಮೆನುವಿನಲ್ಲಿ ಆ್ಯಡ್ ಮಾಡಬೇಕು ಅಂತ ಇದ್ದೀನಿ. ಇದು ಕೂಡ ಅಷ್ಟೇ ನೋಡಿ ಫ್ರೆಂಡ್ಸ್, ಇವತ್ತು ಮಾಡಿರುವಂತಹ ಅವಲಕ್ಕಿ ಚುಡುವ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗರಿಗರಿಯಾಗಿ ಬಂದಿದೆ. ನೋಡಿ, ಅವಲಕ್ಕಿಯ ಜೊತೆಗೆ ನಾನು ಜಾಸ್ತಿ ಕಡಲೆಕಾಯಿ ಬೀಜ ಮತ್ತು ಸ್ವಲ್ಪ ಕೊಬ್ಬರಿ ಈ ಥರ ಎಲ್ಲವನ್ನು ಮಿಕ್ಸ್ ಮಾಡಿ ಈ ಅವಲಕ್ಕಿ ಚುಡುವವನ್ನು ರೆಡಿ ಮಾಡ್ತೀನಿ. ಇದನ್ನು ನೀವು ಒಂದು ತಿಂಗಳ ಇಟ್ಕೊಂಡ್ರೂ ಕೂಡ ಏನೂ ಆಗೋದಿಲ್ಲ, ಇಷ್ಟು ಚೆನ್ನಾಗಿ ಇರುತ್ತೆ. ಮನೆಯಲ್ಲಿ ಒಂದು ತಿಂಗಳ ತನಕ ನೀವು ಬೇಕಿದ್ದರೆ ಇಟ್ಕೊಂಡು ಉಪಯೋಗಿಸ್ಬೋದು. ಹಾಗೆಯೇ ನೆಕ್ಸ್ಟ್ ನಾನು ಮಾಡಿರುವಂತಹ ಈ ಸೂಪ್ ಪೌಡರನ್ನು ಕೂಡ ನೀವು ಇನ್ನು ಮುಂದೆ ಬೇಕಿದ್ದರೆ ತರಿಸ್ಕೊಳ್ಬೋದು. ಇದಕ್ಕೂ ಕೂಡ ಅಷ್ಟೇ ನಾನು ಕೆಲವೊಂದು ಸಾಮಗ್ರಿಗಳನ್ನೆಲ್ಲ ಸೇರಿಸಿ ಬಾರ್ಲಿ ಸೂಪನ್ನು ರೆಡಿ ಮಾಡ್ತಾ ಇದ್ದೀನಿ. ರಾತ್ರಿ ಯಾರಾದರೂ ಊಟ ಬೇಡ ಅನ್ನೋರೆಲ್ಲ ಅಥವಾ ಬೆಳಗ್ಗೆನೂ ಕೂಡ ಇದನ್ನು ಕುಡಿಬೋದು, ಮಕ್ಕಳಿಗೆ ಕೊಡ್ಬೋದು, ಯಾರು ಬೇಕಿದ್ದರೂ ಕುಡಿಬೋದು ಈ ಬಾರ್ಲಿ ಸೂಪ್ ಮಿಕ್ಸನ್ನು ತಗೊಂಡು. ನೋಡಿ, ಅವಲಕ್ಕಿ ಚುಡುವವನ್ನೆಲ್ಲ ಈ ತರಹ ನಾನು ಪ್ಯಾಕೆಟ್ ಮಾಡಿ ಕಳಿಸ್ಕೊಡ್ತೀನಿ. ಈ ಥರ ಪ್ಯಾಕೆಟಲ್ಲಿ ಇದ್ದರೆ ತುಂಬ ಚೆನ್ನಾಗಿ ಇರುತ್ತೆ, ಗಾಳಿ ಆಡದೆ ಇರೋ ಥರ ಈ ಥರ ಸೀಲ್ ಮಾಡಿ ಇಟ್ಟಿರ್ತೀವಲ್ವ, ಈ ತರಹ ನೋಡಿ. ನಿಮಗೇನಾದರೂ ಈ ತರಹ ನಾನು ಮಾಡಿರುವಂಥ ತಿಂಡಿಗಳು ಯಾವುದೇ ಬೇಕಿದ್ರೂ ಕೂಡ ಖಂಡಿತ ಆರ್ಡರ್ ಮಾಡಿ ತರಿಸ್ಕೊಳ್ಬೋದು. ಹಾಗೆ ಅವಲಕ್ಕಿ ಚುಡುವಕ್ಕೂ ಚೆನ್ನಾಗಿ ಬೇಡಿಕೆ ಇದೆ, ಮತ್ತು ಮಿಕ್ಸ್ಚರ್ಗೂ ಕೂಡ ಚೆನ್ನಾಗಿ ಬೇಡಿಕೆ ಬರ್ತಾ ಇದೆ. ಮಿಕ್ಸ್ಚರನ್ನು ಕೂಡ ಅಷ್ಟೇ ತೊಗೊಂಡವರೆಲ್ಲ ತುಂಬ ಚೆನ್ನಾಗಿ ಇಷ್ಟಪಟ್ಕೊಳ್ತಾ ಇದ್ದಾರೆ. ಹಾಗೆಯೇ ಸ್ನೇಹಿತರೆ, ಇಷ್ಟೇ ಅಲ್ಲದೆ ನಾನು ಹೇಳಿದೆ ಅಲ್ವಾ, ಮತ್ತೊಂದು ತರಹ ಮಿಕ್ಸ್ ಇದೆ, ಅದು ಕೂಡ ಅಷ್ಟೇ ಹಾಲಿಗೆ ಹಾಕಿ ಹಾಕ್ಕೊಂಡು ಕುಡಿಯುವಂತಹ ಪ್ರೋಟೀನ್ ಮಿಕ್ಸು. ಇದು ನೋಡಿ ಮಂಡಕ್ಕಿ ಮಸಾಲ, ಇದು ಕೂಡ ತುಂಬ ಚೆನ್ನಾಗಿ ಗರಿಗರಿಯಾಗಿ ಇರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಹಾಗೆಯೇ ನಾನು ಹೇಳಿದೆ ಅಲ್ವಾ, ಹಾಲಿಗೆ ಹಾಕ್ಕೊಂಡು ಕುಡಿಯುವಂತಹ ಪ್ರೋಟೀನ್ ಮಿಕ್ಸ್ ಅಂತ, ಆ ಪ್ರೋಟೀನ್ ಮಿಕ್ಸನ್ನು ಕೂಡ ಅಷ್ಟೇ ತೊಗೊಂಡವರು ತುಂಬ ಇಷ್ಟಪಡ್ತಿದ್ದಾರೆ. ಹಾಗೆ ಮನೆಯಲ್ಲಿ ಕೂಡ ನಾವು ದಿನಾಲೂ ಯೂಸ್ ಮಾಡ್ತಾ ಇದ್ದೀವಿ, ನಮಗೂ ಕೂಡ ಬೆಸ್ಟ್ ರಿಸಲ್ಟು ಸಿಗ್ತಾ ಇದೆ. ಅದಕ್ಕೋಸ್ಕರ ನಾನು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರಿಗಾದರೂ ಈ ತರಹ ಈ ಪ್ರೋಟೀನ್ ಮಿಕ್ಸ್ ಎಲ್ಲ ಬೇಕಿದ್ರೂ ಕೂಡ ಖಂಡಿತ ನೀವು ಕೂಡ ಆರ್ಡರ್ ಮಾಡಿ ತರಿಸ್ಕೊಳ್ಬೋದು. ಮತ್ತು ನಾನು ಯಾವಾಗಲೂ ಮೊದಲೇ ಮಾಡಿ ಇಡೋದಿಲ್ಲ, ಯಾವಾಗಾದರೂ ಆರ್ಡರ್ ಬಂದ ನಂತರ ನಾನು ರೆಡಿ ಮಾಡಿ ಕಳಿಸ್ಕೊಡ್ತೀನಿ ಫ್ರೆಶ್ ಆಗಿಯೇ ಮಾಡಿ. ಹಾಗೆಯೇ ಸ್ನೇಹಿತರೆ, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ನಾನು ಯಾವುದೇ ರೀತಿಯಾದಂಥ ವಿಡಿಯೋಗಳನ್ನು ಹಾಕಿದರೂ ಕೂಡ ನಿಮಗೆ ಬೇಗನೆ ನನ್ನ ವಿಡಿಯೋಗಳು ತಲುಪತ್ತೆ. ಹಾಗೆ ನೋಡಿ, ಅಗಸೆ ಉಂಡೆನೂ ಕೂಡ ಅಷ್ಟೇ, ಅದಕ್ಕೂ ಕೂಡ ತುಂಬಾ ಬೇಡಿಕೆ ಇದೆ. ಮ ಅದಕ್ಕೆ ನಾನು ಮಲೆನಾಡಿನ ಜೋನಿ ಬೆಲ್ಲ, ಬಾದಾಮು, ಕಡಲೆಕಾಯಿ ಬೀಜ ಎಲ್ಲವನ್ನು ಹಾಕಿ ಮಾಡಿರುವಂತಹ ಅಗಸೆ ಉಂಡೆ ಅದನ್ನು ಕೂಡ, ಅದಕ್ಕೂ ಕೂಡ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ನೋಡಿ, ಇದು ಹಲಸಿನ ಹಣ್ಣಿನ ಮೈಸೂರು ಪಾಕ್, ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ಇವಾಗ ಸೀಸನ್ ಮುಗಿತಾ ಇದೆಯಲ್ವ, ಇನ್ನು ನೆಕ್ಸ್ಟು ನಾನು ಹಲಸಿನ ಬೀಜದಿಂದ ಕೂಡ ಲಡ್ಡುಗಳನ್ನೆಲ್ಲ ಮಾಡ್ತೀನಿ. ಅದು ಬೇಕಾದರೆ ನೀವು ಖಂಡಿತ ನನ್ನ ಸಂಪರ್ಕಿಸಬಹುದು. ಬಾಯ್ ಬಾಯ್.